ಬೀದಿಗೆ ಬಂದಿದೆ ಮುಖ್ಯಮಂತ್ರಿ ಕುರ್ಚಿ ಕದನ. ಬೆಳಿಗ್ಗೆ ಡಿ ಕೆ ಶಿವಕುಮಾರ್ ಹಾಗೆ ಸಂಜೆ ಸಿದ್ದು ಟ್ವೀಟ್ ವಾರ್ ನಡೆಸುತ್ತಿದ್ದಾರೆ. ಡಿಸಿಎಂಗೆ ನೇರ ನೇರ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದಾರೆ. ಬೀದಿಗೆ ಬಂದಿದೆ ಮುಖ್ಯಮಂತ್ರಿ ಕುರ್ಚಿಯ ಕದನ. ಬೆಳಗ್ಗೆ ಡಿ ಕೆ ಶಿವಕುಮಾರ್, ಇದೀಗ ಸಂಜೆ ಸಿದ್ದು ಟ್ವೀಟ್ ವಾರ್ ನಡೆಸುತ್ತಿದ್ದಾರೆ. ಡಿಸಿಎಂಗೆ ನೇರ ನೇರ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದಾರೆ. ಕೊಟ್ಟ ಮಾತಿನ ಬಗ್ಗೆ ಸಿಎಂ ಒಂದು ಮಾರ್ಮಿಕವಾದಂತಹ ಪೋಸ್ಟ್ ಮಾಡಿದ್ದಾರೆ. ಒಂದು ಮಾತು ಜಗತ್ತಿಗೆ ಉತ್ತಮ ಆಗದ ಹೊರತು ಅದು ಶಕ್ತಿಯಲ್ಲ ಅಂತ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ದಾರೆ. ಬೆಳಿಗ್ಗೆ ಡಿ ಕೆ ಶಿವಕುಮಾರ್ ಅವರು ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ. ಇದಕ್ಕೆ ಇದೀಗ ಸಿಎಂ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಬೆಳಿಗ್ಗೆ D C M D K Shi ಅವರು "Word power is the word power", ಅಂದ್ರೆ ಮಾತಿನ ಶಕ್ತಿ ಅದು ವಿಶ್ವದ ಶಕ್ತಿ ಎನ್ನುವಂಥ ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವರು ಮಾತನ್ನ ಕೊಟ್ಟಿದ್ರು ಎನ್ನೋದಾಗಿ ಅವರು ಈ ಒಂದು ಟ್ವೀಟ್ ಮೂಲಕ ಹೇಳೋದಕ್ಕೆ ಹೊರಟಿದ್ರು. ಆದ್ರೆ ಅದಾದ ಬಳಿಕ ನಾನು ಟ್ವೀಟೇ ಮಾಡಿಲ್ಲ ಎನ್ನೋದಾಗಿ ಒಂದು ರಿಯಾಕ್ಷನ್ ಕೂಡ D C M D K Shivakumar ಅವರು ಕೊಟ್ಟಿರ್ತಾರೆ. ಇದೀಗ ಡಿ ಸಿ ಎಂಗೆ ನೇರ ನೇರ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದಾರೆ. ನೀವು ಕೂಡ ಆ ಒಂದು ಟ್ವೀಟ್ನ ನೋಡ್ತಾ ಇದ್ದೀರಾ. "Our word to Karnataka is not a slogan, it means the world to us" ಎನ್ನುವಂಥ ಒಂದು ಟ್ವೀಟ್ ಇದು. ಒಂದು ಮಾತು ಜಗತ್ತಿಗೆ ಉತ್ತಮ ಆಗದ ಹೊರತು ಅದು ಶಕ್ತಿಯಲ್ಲ ಅಂತ ಇವರ ಏನು ಗ್ಯಾರಂಟಿ ಯೋಜನೆಗಳೇನಿದ್ವು ಅದನ್ನ ಉಲ್ಲೇಖಿಸಿ ಸಿದ್ದರಾಮಯ್ಯ ಒಂದು ಮಾರ್ಮಿಕ ಪೋಸ್ಟ್ ಅನ್ನ ಮಾಡಿದ್ದಾರೆ. ಬೆಳಿಗ್ಗೆ ಡಿ ಕೆ ಶಿವಕುಮಾರ್ ಹಾಗೆ ಸಂಜೆ ಸಿದ್ದರಾಮಯ್ಯನವರು ಟ್ವೀಟ್ ವಾರ್ ನಡೆಸಿದ್ದಾರೆ. ಡಿ ಸಿ ಎಂ ಏನು ಬೆಳಗ್ಗೆ ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ, ಅದಕ್ಕೆ ಇದೀಗ ಸಿಎಂ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದಾರೆ. ಬೆಳಗ್ಗೆ ಮಾತಿನ ಶಕ್ತಿ ಅದು ವಿಶ್ವದ ಶಕ್ತಿ ಎನ್ನೋದಾಗಿ, ಅಂದ್ರೆ "Word power is the word power" ಅಂತ ಡಿ ಸಿ ಎಂ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಇದಕ್ಕೆ ಇದೀಗ ಕೌಂಟರ್ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕೊಟ್ಟ ಮಾತಿನ ಬಗ್ಗೆ ಸಿಎಂ ಮಾರ್ಮಿಕವಾದಂತಹ ಪೋಸ್ಟ್ ಮಾಡಿದ್ದಾರೆ. ಒಂದು ಮಾತು ಜಗತ್ತಿಗೆ ಉತ್ತಮ ಆಗದ ಹೊರತು ಅದು ಶಕ್ತಿಯಲ್ಲ ಅಂತ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ದಾರೆ. ಎಸ್, ನೀವು ಒಂದ್ ಕಡೆ ನೋಡ್ತಾ ಇದ್ದೀರಾ, ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಬೆಳಿಗ್ಗೆ ಮಾಡಿರುವಂತಹ ಪೋಸ್ಟ್ ಇದು. "Word power is word power" ಎನ್ನುವಂತಹ ಪೋಸ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾತನ್ನ ಕೊಟ್ಟಿದ್ದಾರೆ, ಆದ್ರೆ ಅದನ್ನ ಉಳಿಸ್ಕೊಳ್ಬೇಕು ಎನ್ನುವಂತಹ ಒಂದು ಮೀನಿಂಗ್ ಇರುವಂತಹ ಟ್ವೀಟ್ ಇದು. ಇನ್ನೊಂದ್ ಕಡೆ ಇದಕ್ಕೆ ಕೌಂಟರ್ ಆಗಿ ಸಿಎಂ ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ. ಒಂದು ಮಾತು ಜಗತ್ತಿಗೆ ಉತ್ತಮ ಆಗದ ಹೊರತು ಅದು ಶಕ್ತಿಯಲ್ಲ ಅಂತ ಸಿದ್ದರಾಮಯ್ಯ ಕೂಡ ಕೌಂಟರ್ ಕೊಟ್ಟಿದ್ದಾರೆ. "Our word to Karnataka is not a slogan, it means the world to us" ಎನ್ನುವುದು ಸಿಎಂ ಟ್ವೀಟ್. ಐದು ಗ್ಯಾರಂಟಿಗಳನ್ನ ಉಲ್ಲೇಖಿಸಿ ಸಿದ್ದು ಮಾರ್ಮಿಕ ಟ್ವೀಟ್ ಮಾಡಿದ್ದಾರೆ. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಯುವ ನಿಧಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆಯನ್ನ ಉಲ್ಲೇಖಿಸಿ ಸಿಎಂ ಇದೀಗ ಪೋಸ್ಟ್ ಮಾಡಿದ್ದಾರೆ. ನಾವು ನಮ್ಮ ಭರವಸೆಗಳನ್ನ ಪದಗಳಲ್ಲಿ ಅಲ್ಲ, ನಿಜ ರೂಪದಲ್ಲಿ ಜಾರಿಗೆ ತಂದಿದ್ದೇವೆ ಅಂತ ಸಿಎಂ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಬರೀ ಬಾಯಿ ಮಾತಿಗೆ ನಾವು ಹೇಳಲಿಲ್ಲ, ಅದನ್ನ ಕಾರ್ಯರೂಪಕ್ಕೆ ನಾವು ತಂದಿದ್ದೇವೆ. ನಾವೇನು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಮೊದಲು ಹೇಳಿದ್ವು, ಅಂದ್ರೆ ಅಧಿಕಾರಕ್ಕೂ ಬರೋದಕ್ಕೆ ಮೊದಲು ಏನು ಹೇಳಿದ್ವೋ ಅದು ಕೇವಲ ಪದಗಳಾಗಿ ಉಳಿದಿಲ್ಲ, ನಿಜ ರೂಪದಲ್ಲಿ ಅದನ್ನು ನಾವು ಜಾರಿಗೆ ತಂದಿದ್ದೇವೆ ಅಂತ ಸಿಎಂ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಕರ್ನಾಟಕಕ್ಕೆ ನಮ್ಮ ಮಾತು ಒಂದು ಘೋಷಣೆ ಮಾತ್ರ ಆಗಿರಲಿಲ್ಲ, ಅದನ್ನ ನಿಜ ರೂಪದಲ್ಲಿ ನಾವು ಜಾರಿಗೆ ತಂದಿದ್ದೇವೆ. ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯುವ ನಿಧಿ, ಅನ್ನಭಾಗ್ಯ, ಇವೆಲ್ಲ ಯೋಜನೆಗಳನ್ನ ಉಲ್ಲೇಖಿಸಿ ಸಿಎಂ ಇದೀಗ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ನಾವು ನಮ್ಮ ಭರವಸೆಗಳನ್ನ ಕೇವಲ ಪದಗಳಲ್ಲಿ ಮಾತ್ರ, ಪದಗಳಿಗೆ ಸೀಮಿತವಾಗಿ ಇಟ್ಟಿರಲಿಲ್ಲ, ಅದನ್ನ ನಿಜ ರೂಪದಲ್ಲಿ ಜಾರಿಗೆ ತಂದಿದ್ದೇವೆ ಅಂತ ಸಿಎಂ ಪೋಸ್ಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ಕೊಟ್ಟ ಮಾತು ಉಳಿಸಿಕೊಳ್ಳೋದೇ ವಿಶ್ವದಲ್ಲಿರೋ ದೊಡ್ಡ ಶಕ್ತಿ ಅಂತ ಬೆಳಿಗ್ಗೆ D C M D K Shivakumar ಅವರು ಒಂದು ಪೋಸ್ಟ್ ಅನ್ನ ಮಾಡಿರ್ತಾರೆ. ಈಗ ಅದಕ್ಕೆ ಸಿಎಂ ಒಂದು ಕೌಂಟರ್ ಕೂಡ ಕೊಟ್ಟಿದ್ದಾರೆ. Our word to Karnataka is not a slogan, it means the word to us. ನಾವು ಏನು ಮಾತನ್ನ ಕೊಟ್ಟು ಅಧಿಕಾರಕ್ಕೆ ಬಂದ್ವೋ ಆ ಮಾತುಗಳನ್ನ ನಾವು ನಿಜ ರೂಪದಲ್ಲಿ ಕಾರ್ಯಕ್ಕೆ ತಂದಿದ್ದೇವೆ. ಕರ್ನಾಟಕಕ್ಕೆ ನಮ್ಮ ಮಾತು ಕೇವಲ ಒಂದು ಘೋಷಣೆಯಾಗಿಲ್ಲ, ಅದು ಕಾರ್ಯರೂಪಕ್ಕೆ ಬಂದಿದೆ ಅಂತ ಐದು ಗ್ಯಾರಂಟಿಗಳನ್ನ ಉಲ್ಲೇಖಿಸಿ ಸಿದ್ದರಾಮಯ್ಯನವರು ಒಂದು ಮಾರ್ಮಿಕ ಟ್ವೀಟ್ ಮಾಡಿದ್ದಾರೆ. ಇದರಲ್ಲಿ ಅವರ ಐದು ಗ್ಯಾರಂಟಿಗಳ ಉಲ್ಲೇಖ ಇದೆ. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಯುವ ನಿಧಿ, ಅನ್ನಭಾಗ್ಯ, ಈ ರೀತಿ ಗೃಹಲಕ್ಷ್ಮಿ ಯೋಜನೆ ಅಥವಾ ಐದು ಗ್ಯಾರಂಟಿ ಯೋಜನೆಗಳನ್ನ ಉಲ್ಲೇಖಿಸಿ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾರ್ಮಿಕ ಪೋಸ್ಟ್ ಮಾಡಿದ್ದಾರೆ. ಸೊ ಹೀಗಾಗಿ ಬೀದಿಗೆ ಬಂದಿದೆ ಮುಖ್ಯಮಂತ್ರಿ ಕುರ್ಚಿ ಕದನ. ಸೊ ಇದು ಯಾವ ರೀತಿ ಮುಂದೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬೆಳಿಗ್ಗೆ ಡಿ ಕೆ ಶಿವಕುಮಾರ್ ಅವರು ಒಂದು ಪೋಸ್ಟ್ ಅನ್ನ ಮಾಡ್ತಾರೆ, ಇದೀಗ ಸಂಜೆ ಸಿದ್ದರಾಮಯ್ಯನವರು ಕೌಂಟರ್ ಕೊಟ್ಟಿದ್ದಾರೆ.